ಕಾಂಪೌಂಡ್ ಇದೆ ಅಲ್ಲಿ. ನೋಡಿ, ಎಷ್ಟೊಂದು ನವಿಲುಗಳು ಇಲ್ಲಿ ಸ್ವಚ್ಛಂದವಾಗಿ ಇವೆ. ಇಂಥ ಅಪರೂಪದ ದೃಶ್ಯ ನಮಗೆ ಸಿಗೋದು ಬಹಳ ಕಡಿಮೆ. ನಾನು ಬಹಳ ಕಷ್ಟಪಟ್ಟು ಇವುಗಳನ್ನು ಹಿಡ್ಕೊಂಡು ಬಂದೆ. ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗದೇ ಇರಲಿ ಅಂಥೇಳಿ ನಿಧಾನವಾಗಿ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ಈಗ ತಾನೇ 10 ನಿಮಿಷಗಳ ಮಳೆ ಬಿದ್ದಿದೆ. ಆ ಮಳೆಗೆ ಅವು ಖುಷಿಯಾಗಿ ಆಟ ಆಡ್ಕೊಳ್ಳೋಕೆ ಬಂದಿವೆ. ಇದೊಂದು ನಿರ್ಜನವಾದಂಥ ಪ್ರದೇಶ. ನಾನು ನವಿಲುಗಳನ್ನು ಹುಡ್ಕೊಂಡು ಬಂದೆ. ನೋಡಿ, 7-8 ನವಿಲುಗಳು ಸ್ವಚ್ಛಂದವಾಗಿ ಓಡಾಡ್ಕೊಂಡಿವೆ. ಎಂಥ ಚೆಂದ ಇದೆ ನೋಡಿ ದೃಶ್ಯ. ನೋಡಿ, ಹಾರ್ತಾ ಇವೆ.